ಈಗ ನಿಮ್ಗೆ ಅಲ್ಲಿ ಏನಾದರೂ ಕನ್ಫ್ಯೂಷನ್ ಆದ್ರೆ ಹೆಂಗೆ ಹೋಗ್ಬೇಕು, ಹೇಗೆ ಹೋಗ್ಬೇಕು ಅನ್ನೋದೇನು ಗೊತ್ತಾಗದೆ ಹೋದ್ರೆ ಅಲ್ಲಿ ಇನ್ಫಾರ್ಮ್ ಮಾಡೋದಕ್ಕೆ, ಮಾಹಿತಿ ಕೊಡೋದಕ್ಕೆ ಯಾರಾದ್ರೂ ಇದ್ದಾರಾ?
ಇದಾರೆ ಮ್ಯಾಮ್, ಇದಾರೆ. ಏನಂದ್ರೆ ಆ, ಯಾರಾದ್ರೂ ಅಲ್ಲಿ ಇನ್ಫಾರ್ಮೇಶನ್ ಬೇಕಂದ್ರೆ ಯು ಪಿ ಪೊಲೀಸ್ ಅವ್ರ ಹತ್ರ ಕೇಳಿದ್ರೆ ಇನ್ಫಾರ್ಮೇಶನ್ ಸಿಗುತ್ತೆ. ಬಟ್ ಯಾಕಂದ್ರೆ ಮೋಸ್ಟ್ಲಿ ಕಡೆ ಇಲ್ಲಿ ಬಂದಿರೋದು ಆರ್ಮಿಯಿಂದ ಡಿಪ್ಲಾಯ್ ಮಾಡಿರೋದ್ರಿಂದ ಆರ್ಮಿಯವ್ರಿಗೂ ತುಂಬಾ ಅಷ್ಟು ಇನ್ಫಾರ್ಮೇಶನ್ ಇಲ್ಲ.
ಹ್ಮ್
ಆಮೇಲೆ ಇನ್ನೊಂದೇನಂದ್ರೆ ನಾನು ಅಲ್ಲಿ ಇರೋರ್ಗೆ ಸಜೆಸ್ಟ್ ಏನ್ ಮಾಡೋದು ಅಂದ್ರೆ, ಏನ್ ಪ್ರಾಪರ್ ಆಗಿ ಪಾತ್ ಹಾಕೊಟ್ಟಿದ್ದಾರೆ ಆ ಪ್ರಾಪರ್ ಪಾತ್ ಅಲ್ಲೇ ಹೋದ್ರೆ ಏನು ಹೆಚ್ಚು ಕಮ್ಮಿ ಆಗಲ್ಲ. It's very well organised in fact ಹೋಗೋದಕ್ಕೆ ಬರೋದಕ್ಕೆ. ಬಟ್ ನಮ್ ಜನ ಏನ್ ಮಾಡ್ತಾರೆ ಅಂದ್ರೆ ಆ, ಕೊಟ್ಟಿರೋ ಜಾಗ ಬಿಟ್ಟು ಬೇರೆ ಕಡೆ ಹೋಗೋದಕ್ಕೆ ಅಥವಾ ಇನ್ನೊಂದು ಎಲ್ಲೇನೋ ದಾರಿ ಇದೆಯಾ ಅಂತ ಅಂದ್ರೆ ಅವ್ರೊಂದು ಶಾರ್ಟ್ ಕಟ್ ಮಾರ್ಗ ಹುಡ್ಕೋಕ್ ಹೋಗಿ ಏನಾಗುತ್ತೆ, ಅಲ್ಲೆಲ್ಲೋ ಬ್ಲಾಕ್ ಆಗ್ತಾರೆ. ಜೊತೆಗೆ ಇಲ್ಲಿ ಅಲ್ಲಿಂದ ವಾಪಸ್ ಬರೋದಕ್ಕೆ ಮತ್ತೆ ಇನ್ನೊಂದು ಐದು ಕಿಲೋಮೀಟರ್ ವಾಕ್ ಮಾಡ್ಬೇಕಾಗುತ್ತೆ. ಸೊ ಈ ತರದೆಲ್ಲ ಒಂದಷ್ಟು ಪ್ರಾಬ್ಲಮ್ಸ್ ನೋಡ್ತಾ ಇದ್ದೀನಿ ಇಲ್ಲಿ.
ಓಕೆ, ಈಗ ನೀವು ಬೋಟಲ್ಲಿ ಹೋಗ್ತಾ ಇರೋದ್ರಿಂದ ಇನ್ನು ಎಷ್ಟು ಎಷ್ಟೊತ್ತು ಬೇಕಾಗತ್ತೆ ನೀವು ಹೋಗುವಂತಹ ಲೊಕೇಶನ್ನ ತಲುಪೋದಿಕ್ಕೆ?
ಮೇಡಮ್ ಇಲ್ಲ, ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್. ಯಮುನಾ ಏನು ನಿಮ್ಗೆ ಆ, ನಿಮ್ಗೆ ಹಿಂದೆ ಬ್ರಿಡ್ಜ್ ಕಾಣಿಸ್ತಾ ಇದೆ, ಆ ಬ್ರಿಡ್ಜ್ ಇಂದ ನಾವು ಸ್ಟಾರ್ಟ್ ಮಾಡಿದ್ದು ಈಗ.
ಹ್ಮ್ ಹ್ಮ್
So we are heading. Can I switch on the front camera?
Please please.
Okay, so ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಆ, ಸಣ್ಣ ಬೋಟ್ಗಳು ಮಾತ್ರ ಹೋಗ್ತಾ ಇದೆ. ಸೊ ಈಗ ಟುವರ್ಡ್ಸ್ ನಾವು ಹೋಗ್ತಾ ಇರೋದು ಬಂದು ಸಂಗಮದ ಕಡೆ.
ಹ್ಮ್
ಸೊ ಸಂಗಮಲ್ಲಿ ನಿಮ್ಗೆ ಆ, ಎರಡ್ ತರ ಇದೆ. ಒಂದು ಸಂಗಮ ಕಡೆಯಿಂದ, ಅಂದ್ರೆ ಈಗ ಸಂಗಮ ಏನ್ ಘಾಟ್ ಇದೆ ಆ ಕಡೆಯಿಂದ ಬಂದು ಸ್ನಾನ ಮಾಡ್ಕೊಂಡು ಹೋಗೋದು. ಅದು ನಿನ್ನೆ ಕ್ಯಾಶುಯಾಲಿಟೀಸ್ ಏನಾಯ್ತು ಅದೊಂದು ರಿಪೋರ್ಟ್ ಮಾಡಿದ್ರಲ್ಲ ಆ ಪ್ಲೇಸಸ್. ಈಗ ನಾವು ಹೋಗ್ತಾ ಇರೋದು ಅದರಿಂದ ಸ್ವಲ್ಪ ಮುಂದೆ ವಾಟರ್ ಬ್ಯಾರಿಕೇಡ್ಸ್ ಹಾಕಿದ್ದಾರೆ. ಸೊ ವಾಟರ್ ಬ್ಯಾರಿಕೇಡ್ಸ್ ಮುಂದೆಗಡೆ ಈ ಬೋಟ್ಸ್ ಎಲ್ಲ ಹೋಗಿ ಸ್ಟಾಪ್ ಮಾಡ್ತಾರೆ. ಸೊ that ಅಲ್ಲಿ ಯಾರು ಸ್ನಾನ ಮಾಡ್ಬೋದು ಅವ್ರಿಗೆ ಸ್ನಾನ ಮಾಡ್ಕೊಂಡು ಅವ್ರನ್ನ ವಾಪಸ್ ವಾಪಸ್ ಕರ್ಕೊಂಡ್ ಬಂದು ರಿಟರ್ನ್ ನಿಮ್ಗೆ ಈ ಕಡೆ ಹಿಂದೆಗಡೆ ಕಾಣಿಸ್ತಾ ಇದೆ, ಬ್ರಿಡ್ಜ್ ಕಾಣಿಸ್ತಾ ಇದೆಯಲ್ಲ, ಅದು ಸಂಗ ಆ, ಯಮುನಾ ಘಾಟ್ ಬೋಟ್ ಪಾಯಿಂಟ್. ಸೊ ಅಲ್ಲಿ ನಿಮ್ಗೆ ಬೋಟ್ಸ್ ಎಲ್ಲ ಸಿಗುವಂತ ಜಾಗಗಳು. ಸೊ ಅದ್ರ ಮಧ್ಯದಲ್ಲಿ ಆ ನಿಮ್ಗೆ ಈಗ ನಾವು ಹೋಗ್ತಾ ಇರೋದು ಬಂದು ಯಮುನಾ ರಿವರ್. ಸೊ ಇನ್ನು ಸ್ವಲ್ಪ ಮುಂದೆ ಹೋದ್ರೆ ನಮ್ಗೆ ಗಂಗಾನು ಸಿಗುತ್ತೆ. ಸೊ ನಾವು ಗಂಗಾ ಕ್ರಾಸ್ ಮಾಡಿ ಮೇನ್ ಪ್ರಯಾಗ್ ಮೇನ್ ಸಂಗಮದ ಘಾಟ್ ಕಡೆ ಹೋಗ್ತಾ ಇದೀವಿ.
ಅಂದ್ರೆ ಈಗ ಅಲ್ಲಿ ಮೂರ್ನಾಲ್ಕು ಬೋಟ್ ಹೋಗೋದನ್ನ ನಾವು ನೋಡ್ತಾ ಇದೀವಿ. ಎಲ್ಲರೂ ಕೂಡ ಆ ಸಂಗಮದ ಪ್ಲೇಸ್ಗೆ ಅವ್ರನ್ನ ಕರ್ಕೊಂಡು ಹೋಗ್ತಾ ಇರೋದಾ? ಅವ್ರು ಕರ್ಕೊಂಡು ಹೋಗಿ ಅಲ್ಲಿ ಸ್ನಾನ ಆದ ನಂತರ ಮತ್ತೆ ಅದೇ ಬೋಟಲ್ಲಿ ವಾಪಸ್ ಬರ್ತೀರಾ ಹೇಗೆ?
ಹೌದೌದು, ಅದೇ ಬೋಟ್ ಅಲ್ಲಿ ವಾಪಸ್ ಬರ್ತಾ ಇದೀವಿ. ಏನಂದ್ರೆ ಈಗ ಕರ್ಕೊಂಡು ಹೋಗಿ ಅವ್ರೇನ್ ಸ್ಟಾಪ್ ಮಾಡ್ತಾರೆ, ಅಲ್ಲೊಂದು ಟ್ವೆಂಟಿ ತರ್ಟಿ ಮಿನಿಟ್ಸ್ ನಮಗೆ ಟೈಮ್ ಕೊಡ್ತಾರೆ. ಸೊ ಆ ಟೈಮ್ ಅಲ್ಲಿ ನಾವು ಸ್ನಾನಗಳನ್ನ ಮಾಡ್ಕೊಂಡು ಆ, ವಾಪಸ್ ಬರುವಂತದ್ದು. ಇನ್ಫ್ಯಾಕ್ಟ್ ನಾವು ನಿನ್ನೆ ಮಧ್ಯಾಹ್ನ ಕೂಡ ಹೋಗಿದ್ವಿ, ಅವಾಗೇನು ಈ ತರ ಪ್ರಾಬ್ಲಮ್ಸ್ ಏನು ಇರ್ಲಿಲ್ಲ. ಇಮಿಡಿಯೇಟ್ ಆಗಿ ನಮಗೂ ಬೋಟ್ ಸಿಕ್ತು, ಈ ಆರಾಮಾಗಿ ಹೋದ್ವಿ. ಆ ಆಮ್, ಅಂದ್ರೆ ಆ, ನಮ್ದೇನ್ ಈಗ ಸಂಗಮ ಈಗ ಸ್ನಾನ ಮಾಡಕ್ಕೆ ಘಟ ಇದೆಯಲ್ಲ, ಆ ಘಟ್ಟದಿಂದ ಈ ಕಡೆ ಒಂದು ಹಂಡ್ರೆಡ್ ಮೀಟರ್ಸ್ ಆ ನದಿ ಕಡೆ, ಹಂಡ್ರೆಡ್ ಮೀಟರ್ಸ್ ನದಿ ಕಡೆ ಎಲ್ಲ ಹೋಗಿ ಪಾರ್ಕ್ ಮಾಡ್ತಾ ಇದ್ರು. ಸೊ ಆ ಪಾರ್ಕ್ ಮಾಡಿದ ಜಾಗದಲ್ಲಿ ಒಂದು ತ್ರೀ ಟು ಫೋರ್ ಫೀಟ್ಸ್ ಅಷ್ಟೇ ನೀರಿರೋದು. ಸೊ ಹಾಗಾಗಿ ಸೇಫರ್ ಅಲ್ಲಿ ಸ್ನಾನಗಳನ್ನ ಮಾಡ್ಕೊಂಡು
ಎಸ್ ಎಸ್ Naveen Chandra ಅವರೇ, ಕನೆಕ್ಷನ್ ಕಟ್ ಆಗಿದೆ. Thank you so much. ಅಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದ್ರ ವಿವರಣೆಯನ್ನ ನಮಗೆ ಕೊಟ್ರಿ. Thank you so much.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.